Hello friends, ನಮಸ್ಕಾರ ಎಲ್ಲರಿಗೂ. Welcome to my channel Meghana's Creating Work. ನೀವು ನನ್ನ ವಿಡಿಯೋನ ಮೊದಲನೇ ಸಲ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿರಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತು ನಾನು ಒಂದು ಹೊಸ ಬೀಡ್ಸ್ ಸ್ಯಾರಿ ಕುಚ್ಚನ್ನು ನಿಮಗೆ ತಿಳಿಸ್ಕೊಡ್ತೇನೆ ಹೇಗೆ ಹಾಕೋದು ಅಂತ. ಇಲ್ಲಿ ನೋಡಿ, ಇದಕ್ಕೆ ಸೀರೆಗೆ ರೆಡಿ ಕುಚ್ಚಿದಾವೆ. ಈ ಕುಚ್ಚುಗಳನ್ನು ಹೇಗೆ ಕಟ್ಟಬೇಕು ಹಾಗೂ ಬೀಡ್ಸ್ ಹೇಗೆ ಹಾಕಬೇಕು, ಕುಚ್ಚು ಹೇಗೆ ಕಟ್ಟಬೇಕಂತ ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, ನಾನು ಪಿಂಕ್ ಕಲರ್ ಆರು ಎಳೆ ದಾರನ ತೊಗೊಂಡಿದ್ದೀನಿ. ತೆಗೆದುಕೊಂಡು ಈ ಥರ ಚಿಕ್ಕ ಸೂಜಿಗೆ ಪೋಣಿಸ್ಕೊಂಡು ಅದನ್ನು ಸೀರೆಗೆ ಈ ಥರ ಹಿಂದೆಯಿಂದ ಮೊದಲು ಗಂಟು ಹಾಕಬೇಕು. ಆಮೇಲೆ ಈ ಥರ ಬೀಡ್ಸನ್ನು ಹಾಕಿ, ಆಮೇಲೆ ಕುಚ್ಚನ್ನು ಹಾಕಿ, ಇಲ್ಲಿ ನೋಡಿ ಕುಚ್ಚು ಹಾಕಿ ಈ ಬೀಡ್ಸ್ ಒಳಗಿಂದ ಸೂಜಿನ ತಗೋಬೇಕು. ಈ ಥರ ಬೀಡ್ಸ್ ಒಳಗಿಂದ ಸೂಜಿನ ತಗೊಂಡು ಸೀರೆ ಹಿಂದಿನಿಂದ ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡಾದ್ಮೇಲೆ ಎರಡು ದಾರಾನ ತಗೊಂಡು ಇನ್ನೊಂದು ನಾಟ್ ಹಾಕಿ ಅದನ್ನು ಬಿಚ್ಚದ ಹಾಗೆ ನಾಟ್ ಹಾಕ್ಕೊಳ್ಳಿ. ನಾವು ಸೀರೆನ ಉಲ್ಟಾ ಮಾಡಿ ತಗೊಂಡಿದ್ದೀವಿ, ಅಂದರೆ ಈ ದಾ ಹೆಚ್ಚಿಗೆ ಇರೋ ದಾರಾನ ಫೆವಿಕಾಲ್ನಿಂದ ಗಮ್ ಹಾಕಿ ಅಂಟಿಸ್ಬೇಕು. ಹಿಂದೆ ಉಳಿದಿರೋ ದಾರಾನ ಅಂಟಿಸೋದ್ರಿಂದ ಅದು ಫ್ರಂಟಲ್ಲಿ ಕಾಣಿಸೋದಿಲ್ಲ. ಈ ಥರ ನಾವು ಹಿಂದಿನಿಂದ ಈ ಥರ ಹಿಂದಿನಿಂದ ಹಾಕೋದ್ರಿಂದ ಸೀರೆ ಫ್ರಂಟಲ್ಲಿ ದಾರ ಕಾಣಿಸೋದಿಲ್ಲ, ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು. ಇದು ಬೀಡ್ಸ್ ಹೆವಿ ಇದೆ ಒಂದು ಸ್ವಲ್ಪ, ಇದು ಗ್ಲಾಸ್ ಬೀಡ್ಸ್ ಇದು.
ಇದನ್ನು ಸರದಲ್ಲಾದರೂ ಪೋಣಿಸ್ತಾರೆ, ಅಥವಾ ನಾನು ಕುಚ್ಚಿಗೆ ಅಂತ ತೊಗೊಂಡಿದ್ದೇನೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಲ್ಲಿ ನೋಡಿ, ಇದು ಎರಡು ಇಂಚಿಗೆ ನಾನು ಒಂದು ಕುಚ್ಚನ್ನು ಹಾಕಿದ್ದೀನಿ. ಒಂದು ವೇಳೆ ಒಂದು ಇಂಚಿಗೆ ಈ ಬೀಡ್ಸನ್ನು ಹಾಕಿ ಕುಚ್ಚು ಕಟ್ಟಿದರೆ ಸೀರೆ ಸೆರಗು ಸ್ವಲ್ಪ ಹೆವಿ ಆಗುತ್ತೆ. ಅದಕ್ಕೆ ನಾನು ಎರಡು ಇಂಚಷ್ಟು ಜಾಗ ಬಿಟ್ಟು ಎರಡನೇ ಕುಚ್ಚನ್ನು ಕಟ್ತಾ ಇದ್ದೇನೆ. ನೀವೇನಾದರೂ ನನ್ನ ವಿಡಿಯೋನ ಸ್ಕಿಪ್ ಮಾಡಿದರೆ ಅದು ಹೇಗೆ ಕುಚ್ಚು ಕಟ್ ಹಾಕ್ ಕಟ್ಟಬೇಕು ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಈ ಬೀಡ್ಸು ಸ್ವಲ್ಪ ಕಾಸ್ಟ್ಲಿ ಇದೆ, ಅದಕ್ಕಾಗಿ ನೀವು ಇದಕ್ಕೆ ಮೂರುನೂರ ಐವತ್ತರಿಂದ ನಾಲ್ಕುನೂರು ರೂಪಾಯಿ ಪ್ರೈಸ್ನ ಚಾರ್ಜ್ ಮಾಡ್ಬೋದು. ನೋಡಿ, ನೀವು ಅಥವಾ ನಿಮ್ಮ ಸೀರೆಗೆ ಈ ಥರ ಮನೆಯಲ್ಲೇ ಕಟ್ಕೊಳ್ಳಿ. ಇದು ಸೀರೆಗೆ ಮೊದಲೇ ಇರೋ ಕುಚ್ಚು, ಅದು ಎಳೆ ಎಲ್ಲ ಬಿಚ್ತಾ ಇತ್ತು. ಅದಕ್ಕೆ ನಾನು ಸೀರೆನ ಕಟ್ ಸೆರಗನ್ನು ಈ ಥರ ಕೊನೆಯಲ್ಲಿ ಕಟ್ ಮಾಡಿ ಅದಕ್ಕೆ ಪಿಕೋ ಮಾಡಿಸಿ ಅವೇ ಕುಚ್ಚನ್ನು ಮತ್ತೆ ಕಟ್ತಾ ಕಟ್ತಾ ಇದ್ದೇನೆ. ನೋಡಿ, ಈ ಥರ ಟೈಟಾಗಿ ನಾಟ್ ಹಾಕ್ಕೊಳ್ಳಿ, ಬಿಚ್ಚದೇ ಇರೋ ಹಾಗೆ. ನೋಡಿ, ಈ ಥರ ಕುಚ್ಚುಗಳನ್ನು ಹಾಕ್ಕೋಬೇಕು. ಕುಚ್ಚುಗಳು ಇವು ಸೀರೆಯಲ್ಲಿ ರೆಡಿ ಇರೋದ್ರಿಂದ ಅವು ನಾಟನ್ನು ಟೈಟಾಗಿ ಕಟ್ಟಿರೋದಿಲ್ಲ. ಅದಕ್ಕಾಗಿ ನಾನಿಲ್ಲಿ ಬೇರೆ ಕಾಟನ್ ದಾರಾನ ತೆಗೆದುಕೊಂಡು ನಾಲ್ಕು ಎಳೆನ ತಗೊಂಡು ಈ ಥರ ಕುಚ್ಚಿಗೆ ನಾಟ್ ಹಾಕೋತಾ ಇದ್ದೀನಿ. ಮೂರು ಸುತ್ತು ಹಾಕ್ಕೊಂಡು ನಾಟ್ ಹಾಕೊಳ್ಳಿ. ಇವು ಕುಚ್ಚುಗಳು ಸೀರೆಗೆ ರೆಡಿ ಇರೋ ಕುಚ್ಚುಗಳು ಟೈಟಾಗಿರೋದಿಲ್ಲ, ಅದಕ್ಕೆ ನಾವೇ ಈ ಥರ ಸ ನಾಟ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೋಬೇಕು. ಇದು ಕಾಟನ್ ಸೀರೆ ಹಾಗೂ ಕಾಟನ್ ಕುಚ್ಚಾಗೋದು ಆಗಿರೋದ್ರಿಂದ ನಾನು ಇಲ್ಲಿ ಕಾಟನ್ ದಾರಾನ ತಗೊಂಡಿದ್ದೀನಿ, ಜರಿ ದಾರ ತಗೊಂಡಿಲ್ಲ. ಇಲ್ಲಿ ನೋಡಿ, ಈ ಥರ ಎಲ್ಲ ಕುಚ್ಚುಗಳಿಗೂ ಮೂರು ಸುತ್ತು ದಾರ ತಗೊಂಡು ಸುತ್ತಿ ಅವನ್ನ ಟೈಟಾಗಿ ಕಟ್ಟಿ ಸೆಕ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಇನ್ನೂ ಯಾವ ಥರದ ವಿಡಿಯೋ ಬೇಕು ಕಮೆಂಟ್ ಮಾಡಿ ತಿಳಿಸಿ. ನಾನು ಹೊಸ ಹೊಸ ಡಿಸೈನ್ಸು, ಹೊಸ ಹೊಸ ಬೀಡ್ಸ್ಗಳನ್ನು ಸೇರಿಸಿ ಹೇಗೆ ಕುಚ್ಚು ಹಾಕೋದು ಅಂತ ಹೇಳ್ಕೊಡ್ತೇನೆ. ಈ ಥರ ಕಾಟನ್ ದಾರನ ತೊಗೊಂಡಿದ್ದೀನಿ ನಾನು, ಆರೇಳು ದಾರ. ಇದೇ ಥರ ದಾರ ತೊಗೊಂಡು ನೀವು ಕುಚ್ಚು ಕಟ್ಬೋದು. ಇಲ್ಲಿ ನೋಡಿ ಹೇಗೆ ಬಂದಿದೆ ಕುಚ್ಚು, ಸಾರಿ ಕುಚ್ಚು. ಕಮೆಂಟ್ ಮಾಡಿ ಖಂಡಿತ ತಿಳಿಸಿ. ನನ್ನ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.